ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಹೋಗುತ್ತಿಹುದು ಕಾಯ ವ್ಯರ್ಥ, ಇದರಲಾಗ ತಿಳಿದವನೇ ಯೋಗಿ ಸಮರ್ಥ ಅಂಥೇಳಿ ಸಂತ ಶಿಶುನಾಳ ಶರೀಫರು ಬಹಳ ಸುಂದರವಾಗಿ ತತ್ವದ ಪದವನ್ನು ಹಾಡಿದರು. ಶರೀರ ವ್ಯರ್ಥವಾಗಿ ಹೊಂಟೈತಿ. ಶರೀರ ಏನು ಮಾಡಕತ್ತೈತಿಪ್ಪ ಅಂದ್ರೆ, ಹುಟ್ಟಿದಾಗ ಒಂದು ಥರ ಅನುಭವಿಸಿತು, ಬಾಲ್ಯ ಅವಸ್ಥೆ ಒಳಗೆ ಒಂದು ಥರ ಅನುಭವಿಸಿತು, ಯೌವನದೊಳಗೆ ಒಂದು ಥರ ಅನುಭವಿಸಿತು, ವೃದ್ಧಾಪ್ಯದೊಳಗೆ ಒಂದು ಥರ ಅನುಭವಿಸಿತು, ಕಡಿಕ ಸತ್ತು ಹೋತು ಈ ಶರೀರ. ನಾವೆಲ್ಲರೂ ಸಹಿತ ಈ ಶರೀರದ ಕೈ ಒಳಗೆ ಸಿಕ್ಕೊಂಡು ಬಿಟ್ಟೆವಿ. ಪಂಚೇಂದ್ರಿಯಗಳಿಂದ ಯುಕ್ತವಾದಂಥ ಈ ಒಂದು ಶರೀರ ಏನು ಅಪೇಕ್ಷೆ ಪಟ್ಟಿತೋ ಅದನ್ನು ಅದಕ್ಕೆ ಕೊಡಸಾಕ ಮಾಡಬಾರದಂತಹ ಪಾಪಕೃತ್ಯಗಳನ್ನು ನಾವು ಮಾಡಾಕತ್ತೀವಿ. ಅದಕ್ಕೆ ನಾವಿನ್ನೂ ಮನುಷ್ಯರಾಗಿನ ಉಳಿದೇವಿ, ದೇವರಾಗಿಲ್ಲ. ಆದ್ರೆ ಯಾರು ಈ ಶರೀರವನ್ನು ಹತೋಟಿ ಒಳಗೆ ಇಟ್ಕೊಳ್ಳುವಂತಹ ಒಂದು ಸಾಮರ್ಥ್ಯವನ್ನು ಹೊಂದಿದರೂ ಅವರು ಮಾತ್ರ ಯೋಗಿ ಸಮರ್ಥರಾಗಿ ಹೋದರು, ಅಂದ್ರೆ ಮಹಾದೇವರಾಗಿ ಹೋದ್ರವರು. ಹೋಗುತ್ತಿಹುದು ಕಾಯ ವ್ಯರ್ಥ, ಇದರಲಾಗ ತಿಳಿದವನೇ ಯೋಗಿ ಸಮರ್ಥ ಅಂತಂದ್ರವರು. ವ್ಯರ್ಥವಾಗಿ ಹೋಗುತ್ತಿರುವಂಥ ಈ ಕಾಯವನ್ನು ತನ್ನ ಹತೋಟಿಯೊಳಗೆ ಇಟ್ಕೊಂಡವನ ಯೋಗಿ. ಕಣ್ಣು ಏನೋ ನೋಡಬಾರ್ದನ್ನು ನೋಡಬೇಕನ್ನಕತ್ತೈತಿ, ಕಿವಿ ಏನೋ ಕೇಳಬಾರ್ದಂಥದ್ದನ್ನು ಕೇಳಬೇಕಂತ ಅನ್ಸಾಕತ್ತೈತಿ, ನಾಲಿಗೆ ಯಾವುದನ್ನು ನುಡಿಬಾರ್ದು, ಯಾವುದನ್ನು ಸವಿಬಾರ್ದು ಅದನ್ನು ನುಡಿಬೇಕು, ಅದನ್ನು ಸವಿಬೇಕನ್ನಕತ್ತೈತಿ. ಚರ್ಮ ಅನೇಕ ರೀತಿಯಿಂದ ಸುಖದ ಭೋಗದೊಳಗೆ ನಮ್ಮನ್ನು ದೂಡಾಕತ್ತೈತಿ. ಇದನ್ನು ಹೆಂಗೆ ನಿಯಂತ್ರಣ ಮಾಡೋದು?
ಈ ಕೆಡುವ ಕಾಯದೊಳಗೆ ಇದ್ದುಕೊಂಡು ಕೆಡಲಾರದಂಥ ಬ್ರಹ್ಮ ಪದವಿಯನ್ನು ಹೆಂಗೆ ಹೊಂದಬೇಕು, ಇದನ್ನು ಗುರು ಏನು ಮಾಡ್ತಾನಂದ್ರೆ ತಿಳಿಸಿ ಹೇಳ್ತಾನೆ ನಮಗೆ ಸರಳವಾದಂಥ ದಾರಿ. ಆ ಗುರು ಹೇಳಿದ ಮಾರ್ಗವನ್ನು ನಾವು ಕ್ರಮಿಸಿದೀವಪ್ಪ ಅಂದ್ರೆ ನಿಶ್ಚಿತವಾಗಿಯೂ ಸಹಿತ ನಾವು ಸುಖಿಗಳಾಗತೀವಿ ಸುಖಿಗಳಾಗತೀವಿ. ಕೇವಲ ಒಂದು ಊಟಕ್ಕಾಗಿ, ಕೇವಲ ಒಂದು ಭೋಗಕ್ಕಾಗಿ ಎಷ್ಟು ಪಾಪಕೃತ್ಯಗಳನ್ನು ಮಾಡಿದ್ದೀವಿ ಅಂತೇಳಿಕರ ಸ್ವಲ್ಪ ವಿಚಾರ ಮಾಡಿ ನಮ್ಮಷ್ಟಕ್ಕೆ ನಾವು ನೋಡೋದು. ಅಕ್ಕ ಮಹಾದೇವಿ ಅದಕ್ಕೆ ಬಹಳ ಸುಂದರವಾದಂಥ ವಚನವನ್ನು ಬರಿತಾಳ. ಹಗಲು ನಾಲ್ಕು ಜಾವ ಅಶನಕ್ಕೆ ಕುದಿಯುವರಯ್ಯ, ಇರುಳು ನಾಲ್ಕು ಜಾವ ವ್ಯಸನಕ್ಕೆ ಕುದಿಯುವರಯ್ಯ, ಅಸಗ ನೀರೊಳಗಿದ್ದು ಬಾಯಾರಿ ಸತ್ತಂತೆ ನಿಮ್ಮ ಘನ ಮಹಿಮೆಯನ್ನರಿಯಲಾರರೋ ಚನ್ನಮಲ್ಲಿಕಾರ್ಜುನ ಅಂತ ಹೇಳಿದ್ಲಕಿ. ಮೊದಲಿನ ಕಾಲದೊಳಗೆ ಮೂರು ತಾಸಿಗೆ ಒಂದು ಜಾವ ಅಂತ ಕರಿತಿದ್ರು ಅವರು. ಒಟ್ಟ ಎಂಟು ಜಾವಗಳ ಕೂಡಿ ಇಪ್ಪತ್ನಾಲ್ಕು ಗಂಟೆ ಒಂದು ದಿವಸ. ಅದರೊಳಗೆ ನಾಲ್ಕು ಜಾವ ಹಗಲೈತಿ, ಇನ್ನು ನಾಲ್ಕು ಜಾವ ರಾತ್ರಿ ಐತಿ. ಹಗಲು ನಾಲ್ಕು ಜಾವವನ್ನು ನಾವೇನು ಮಾಡಕತ್ತೀವಪ್ಪ ಅಂದ್ರೆ ದುಡ್ಡು ಗಳಿಸೋದ್ರ ಬೆನ್ನು ಹತ್ತಿದೀವಿ, ಹೊಟ್ಟಿ ಪಾಡನ ಬೆನ್ನು ಹತ್ತಿದೀವಿ. ಇನ್ನು ರಾತ್ರಿಯ ನಾಲ್ಕು ಜಾವಗಳನ್ನು ನಮ್ಮ ವ್ಯಸನಕ್ಕಾಗಿ ಕಳೆಯಕತ್ತೀವಿ. ಪರಮಾತ್ಮ ಕೊಟ್ಟಂತಹ ಈ ಒಂದು ಅಮೂಲ್ಯವಾದಂತಹ ಶರೀರವನ್ನು ಸದುಪಯೋಗಪಡಿಸಿಕೊಳ್ಳಾರ್ದ ಒಂದು ಗಳಿಸೋದು, ಇನ್ನೊಂದು ಭೋಗಿಸೋದು, ಇವೆರಡು ಬೆನ್ನು ಹತ್ತಿ ಕೆಟ್ಟೆವು ನಾವು. ನಮ್ಮ ಪರಿಸ್ಥಿತಿ ಹೆಂಗಾಗೈತಿಪ್ಪ ಅಂದ್ರೆ, ಊರೊಳಗೆ ಒಬ್ಬ ಅಗಸ್ರಾವ ಸತ್ತಿದ್ದಂತ. ಅಗಸ್ರಾವ ಏನಾಗಿ ಸತ್ತಿದ್ದ ಅಂತ ಕೇಳಿದ್ರೆ ನೀರಡಿಕೆಯಾಗಿ ಸತ್ತಿದ್ದಂತ. ಅಗಸ ಎಲ್ಲಿದ್ದಾಗ ಸತ್ತಪ್ಪ ಅಂದ್ರೆ ಹೊಳೆಯೊಳಗೆ ಬಟ್ಟೆಯನ್ನು ಒಗೆಯುವಾಗ ಸತ್ತ. ತುಂಬಿದ ಹೊಳೆಯಾಗ ತನ್ನ ಬಟ್ಟೆಗಳನ್ನು ಸ್ವಚ್ಛ ಮಾಡ್ಕೊಳಕತ್ತಾನ. ಆ ಸಮಯದೊಳಗೆ ಅಗಸ್ರಾವ ನೀರಡಿಕೆಯಾಗಿ ಸತ್ತಂಗೆ ನಮ್ಮ ಬಾಳೆ ಆಗೈತಿ. ಸಾಕ್ಷಾತ್ ಪರಮಾತ್ಮನ ಒಂದು ಚೈತನ್ಯ ಸ್ವರೂಪರನ್ನ ನಾವಿದ್ರೂ ಸಹಿತ ಒಂದು ಅಶನ, ಇನ್ನೊಂದು ವ್ಯಸನ, ಇವೆರಡರ ಬೆನ್ನು ಹತ್ತಿ ನಮ್ಮದು ಪರಿಸ್ಥಿತಿ ಹೆಂಗಾಗೈತಿಪ್ಪ ಅಂದ್ರೆ ಅಗಸ್ರ ಹೊಳ್ಯಾಗ ನೀರಡಿಕೆ ಆಗಿ ನೀರಿಲ್ಲದೆ ಸತ್ತಂಗೆ ಬಾಳೆ ಆಗೈತೆ ನಮ್ಮದು. ನಾವು ಹುಡುಕುತ್ತಿರುವಂಥ ದೇವರ ಎಲ್ಲೂ ಬ್ಯಾರೆ ಲೋಕದೊಳಗಿಲ್ಲ, ನಮ್ಮೊಳಗನ ಅದನ್ನು ಅವನು ಹುಡುಕೋಬೇಕಾಗೈತಿ. ವ್ಯರ್ಥವಾಗಿ ಹೋಗುತ್ತಿರುವಂಥ ಈ ಕಾಯವನ್ನು ನಮ್ಮ ಹತೋಟಿ ಒಳಗಿಟ್ಕೊಳ್ಬೇಕಾಗೈತಿ. ಅದಕ್ಕೆ ಗುರುವಿಗೆ ಶರಣ ಆಗಬೇಕು. ಈ ಉದ್ದೇಶವನ್ನಿಟ್ಕೊಂಡು ಸಿದ್ಧ ಬಾಲಕರು ಬಯಲ ಅತಿಥಿ ಎನ್ನುವಂತಹ ಮಹಾಗ್ರಂಥದೊಳಗೆ ಸಂಚಾರವನ್ನು ಮಾಡಕತ್ತಾರ. ಚಳಕಾಪುರವನ್ನು ಬಿಟ್ಟು ಬಹಳ ದೂರ ಬಂದಿಲ್ಲ ಇನ್ನೂ. ಸೋಮ ಭೀಮ ಅವರು ಅವರ ಬೆನ್ನು ಹತ್ತಿದಾರ. ಆವಾಗ ಸಿದ್ಧ ಬಾಲಕರಿಗೆ ಮನುಷ್ಯನೊಳಗೊಂದು ವಿಚಾರ ಬಂತು, ಏನಂದ್ರೆ ಇವರಿಬ್ಬರು ನನ್ನ ಬೆನ್ನು ಹತ್ತಿ ಬಂದಾರ, ಮತ್ತು ಇವರ ಅನೇಕ ರೀತಿಯಿಂದ ಬಳಲಾಕತ್ತಾರ, ತೊಂದರೆ ಭಾಳ ಆಗಾಕತ್ತೈತಿ, ಇವ್ರನ್ನ ಹೆಂಗಾರೆ ಮಾಡಿ ಸುಮ್ಮನೆ ಊರಿಗೆ ಹೊಳ್ಳಿ ಕಳಿಸಿಬಿಡ್ಬೇಕಂತೇಳಿ ವಿಚಾರ ಮಾಡಿ, ಸೋಮ ಭೀಮ ಇಂದ ನೀವು ಊರಿಗೆ ಹೋಗಿಬಿಡ್ರಿ ಅಂತ ಅಂದರು. ಯಾಕಪ್ಪ ಅಂದ್ರೆ ಇಲ್ಲಿಯವರೆಗೆ ಪಟ್ಟ ಭವನೆಗಳು ಏನೂ ಅಲ್ಲ, ಮುಂದೆ ಇದರ ಸಹಸ್ರ ಸಹಸ್ರ ಪಟ್ಟು ಭವನೆಗಳ ಕಾದ್ದವು. ಮತ್ತು ನಾ ಹೇಳಿದ ಹಂಗೆ ಜೀವನದೊಳಗೆ ಸದಾಚಾರಿಗಳಾಗಿ ಬದುಕಿ ತಂದೆ ತಾಯಿಗಳಲ್ಲಿನ ದೇವರನ್ನು ಕಂಡು ಮುಕ್ತರಾಗ್ರಿ ಅಂತ ಸಿದ್ಧ ಬಾಲಕರು ಸೋಮ ಮತ್ತು ಭೀಮನಿಗೆ ಹೇಳಿದರು. ಸಿದ್ಧನ ಮಾತನ್ನು ಕೇಳಿದಂಥ ಅವರಿಗೆ ಪೂರ್ಣ ಎಚ್ಚರಾದಂಗಾತು. ಆ ನುಡಿ ಅವರಿಗೆ ಹಿತಾನೂ ಅನಿಸ್ತು. ಹಸಿವು, ಆಯಾಸ, ಬಿಸಿಲು, ಗಾಳಿ, ಮಳಿ, ಚಳಿಗಳಿಂದ ಜರ್ಜರಿತರಾದಂಥ ಅವರ ದೇಹ ಮನಸ್ಸು ತಿರುಗಿ ಹೋಗಾಕ ಒಪ್ಪಿಗೆ ನೀಡಿದಂಗೆ ಮಾಡಿದ್ರು. ಬಹಳ ಕಷ್ಟ ಅನುಭವಿಸಿದ್ರು ಅವರು. ಆಮೇಲೆ ಸೋಮ ಭೀಮ ಇಬ್ಬರು ಹೇಳ್ತಾರೆ, ನೀನು ಬಂದು ಬಿಡಿಸಿದ್ದ, ಇನ್ನಷ್ಟು ದೊಡ್ಡವ ಆದ್ಮ್ಯಾಲೆ ಗುರುವನ್ನು ಹುಡುಕೊಂಡು ಹೋಗುವಂತೆ ಅಂತ ಸೋಮ ಹೇಳ್ದ. ಅದಕ್ಕೆ ಸಿದ್ಧ ಬಾಲಕರು, ಇಲ್ಲ ಸೋಮ, ನಾ ಬರಲಾರೆ, ಇನ್ನಷ್ಟು ಕಟ್ ಕಷ್ಟಪಟ್ಟ ಮ್ಯಾಲೆ ಅವಾಗ ಬುದ್ಧಿ ಬರ್ತತಳ, ಆವಾಗ ತಾನೇ ಬರ್ತಾನಂತ ಹೇಳ್ಕಾರ ಭೀಮಂದ. ಆವಾಗ ಆ ಭೀಮನ ಕಟುವಾಣಿ ಸಿದ್ಧ ಬಾಲಕನ ಮೃದು ಹೃದಯಕ್ಕೆ ಚುಚ್ಚಿತಂತ. ಆವಾಗ ಸಿದ್ಧ ಬಾಲಕ ಗಂಭೀರನಾದ. ಇಲ್ಲ ಇಲ್ಲ, ಎಷ್ಟು ಕಷ್ಟ ಬಂದರೂ ಹಿಡಿದ ಪಥದಿಂದ ಹಿಂದಿರುಗಲಾರೆ, ಶಿವನಾನೇ ತಾಯಿಯ ಮೇಲಾನೆ. ಇದಕ್ಕೆ ಈ ವಾಯುದೂತನ ಸಾಕ್ಷಿ, ಈ ಬಯಲನ ಸಾಕ್ಷಿ, ಈ ಗಿಡ ಮರ ಬಳ್ಳಿಗಳನ ಸಾಕ್ಷಿ ಅಂಥೇಳಿ ಭೀಷ್ಮ ಪ್ರತಿಜ್ಞೆಯನ್ನು ಪ್ರತಿಜ್ಞೆಯನ್ನು ಸಿದ್ಧ ಬಾಲಕರು ಮಾಡಿದರು. ಆವಾಗಿನ ಆ ಸಿದ್ಧ ಬಾಲಕರ ಗಾಂಭೀರ್ಯತೆಯನ್ನು ನೋಡಿದಂಥ ಸೋಮ ಮತ್ತು ಭೀಮರು ಮೂಕ ವಿಸ್ಮಿತರಾದರು. ಸಿದ್ಧಬಾಲಕನ ಬೆಟ್ಟದಂಥ ಅಚಲವಾದಂಥ ಒಂದು ನಿರ್ಧಾರವನ್ನು ಕಂಡು ಸೋಮ ಭೀಮರ ಇಬ್ಬರೂ ಮರಗಿದರು. ಪೊರೆ ಕಳಚಿದ ಹಾವಿನಂಗ ತನ್ನ ಒಂದು ಸಂಕೋಲಿಯನ್ನು ಕಿತ್ತೊಗದಂಗೆ ಸಿದ್ಧ ಬಾಲಕರು ಏನು ಮಾಡಿದ್ರಂದ್ರೆ ಸೋಮ ಮತ್ತು ಭೀಮ ಇವರಿಬ್ಬರನ್ನು ಸಹಿತ ಏನು ಮಾಡ್ತಾರಪ್ಪ ಅಂದ್ರೆ ಬೀಳ್ಕೊಟ್ಬಿಡ್ತಾರೆ. ಆವಾಗ ಮತ್ತೊಂದು ಘಟನೆ ಆಗಿರ್ತೈತಿ. ಏನಂತಂದ್ರೆ ಆಮೇಲೆ ಅಸತ್ಯದಿಂದ ಸತ್ಯದ ಕಡೆಗೆ, ತಮಸ್ಸಿನಿಂದ ಜ್ಯೋತಿಯ ಕಡೆಗೆ, ಮೃತ್ಯುವಿನಿಂದ ಅಮೃತದ ಕಡೆಗೆ ಸಿದ್ಧನ ಪಯಣ ನಡೆದಿತ್ತು. ಸೋಮ ಭೀಮ ತಮ್ಮೊಳಗೆ ತಾವು ಮುಳುಗಿ ಸಿದ್ಧ ಬಾಲಕರನ್ನು ಮಾತಾಡಿಸ್ತಿದ್ರಂತ. ಆವಾಗ ಸಿದ್ಧ ಬಾಲಕರಿಗೆ ಹೊರಗಿನ ಪ್ರಜ್ಞೆ ಬರ್ತಿತ್ತು. ಎಷ್ಟು ದಾರಿ ನಡೆದರೂ ಸಹಿತ ಇನ್ನೂ ಅಷ್ಟು ದಾರಿ ದೂರ ಉಳಿತಿತ್ತು. ಯಾವ ಗ್ರಾಮನೂ ಸಹಿತ ಬೇಗ ಬರ್ತಿರ್ಕಿಲ್ಲ. ಮ್ಯಾಲ ಉಗ್ರವಾದಂಥ ಬಿಸಿಲು, ಕೆಳಗೆ ಸುಡುವಂಥ ಮಣ್ಣು, ಹಸಿವೆ ನೀರಡಿಕೆಗಳಿಂದ ಬಸವಳಿದು ಹೊಟ್ಟೆ ಹಸಿದು ಬಿಟ್ಟಿದ್ದು ಎಲ್ಲರೂ. ಸಿದ್ಧ ಬಾಲಕರಿಗೆ ಇದ್ರ ಯಾವುದರ ಪರಿವೂ ಇರಾಕಿಲ್ಲ. ಈ ಪರಿ ಸೋಮ ಭೀಮರಿಗೆ ತಡ್ಕೊಳ್ಳೋಕ್ಕಾಗಲಿಲ್ಲ. ಅವ ಬ್ಯಾಡಂದರೂ ಸಹಿತ ನಾವು ಬೆನ್ನು ಹತ್ತಿ ಬಂದು ತಪ್ಪು ಮಾಡಿದ್ವೇನೋ ಅಂತ ಹೇಳಿಕಾರ ಅವರಿಬ್ಬರು ಅಂತಿದ್ರಂತ. ಅಷ್ಟೊತ್ತಿಗಾಗಲೇ ಸಾಯಂಕಾಲ ಆಗಿತ್ತು, ಮಬ್ಬು ಕವಿದಿತ್ತು, ದಾರಿ ತಪ್ಪಿ ಕಾಡು ಹೊಕ್ಕರು.
ಸೋಮ ಎಚ್ಚತ್ತಂತ, ಸಿದ್ಧ, ಹೊರಗಿನ ಪರಿವೆ ಇಲ್ಲದ ನೀನು ಹೊರಟ್ರ ಗುರುವನ್ನು ಗುರಿಯನ್ನು ಮುಟ್ಟಲಾರಿ, ನರಿನೋ ಅಥವಾ ಹುಲಿಗೋ ಆಹಾರ ಆಗತಿ ಅಷ್ಟ ಅಂತ ಸೋಮ ಅಂದ. ಅಷ್ಟೊತ್ತಿಗೆ ಸಿದ್ಧ ಬಾಲಕರಿಗೆ ಅರಿವು ಬಂದಂಗಾತು. ನಿಂತರು, ಸುತ್ತಲೂ ನೋಡಿದರು. ಓಹೋ, ದಾರಿ ತಪ್ಪಿ ಬಂದು ನೋಡು, ತಿರುಗಿ ಹೋಗೋ ನಡ್ರಿ ಅಂತ ಹೇಳಿಕಾರ ಅಂದರು. ಸೋಮಂದ ಯಾವುದೋ ಪ್ರಾಣಿ ಕೂಗಿದಂಗಾತು, ಬೇಗನೆ ಬನ್ರಿ ಓಡ್ರಿ ಅಂಥೇಳಿಕಾರ ಸೋಮ ಹೇಳಾಕತ್ತ. ಸಿದ್ಧ ಮತ್ತು ಭೀಮ ಸೋಮನ ಬೆನ್ನು ಹತ್ತಿದರು. ಕಾಡಿನ ಕಂಟಕ ಕಳಿತ ಅನ್ನೋ ಅಷ್ಟರೊಳಗನ ಕವಿದಂತಹ ಮೋಡಗಳಿಂದ ಮಳೆ ಸುರಿಯಾಕತ್ತು. ಕತ್ತಲೆ ಆವರಿಸಿತು. ಜೀ ಅಂತ ಹೇಳಿಕಾರ ಜೀರುಂಡಿಗಳು ಒದರಾಕತ್ತು. ಮಕ್ಕಳು ತೊಯ್ದ ತೊಪ್ಪಿಯಾದರು. ಸಿಡಿಲು ಗುಡಿಲುಗಳು ಆರ್ಭಟದಿಂದ ಭಯಗೊಂಡ ಸೋಮ ಭೀಮ ಇಬ್ಬರೂ ಕಂಪುಸಾಕತ್ರ. ಆಮೇಲೆ ಅವರ ಆ ಒಂದು ದೈನ್ಯ ಸ್ಥಿತಿಯನ್ನು ನೋಡಿದಂತಹ ಸಿದ್ಧ ಬಾಲಕರು ಸೋಮ ಮತ್ತು ಭೀಮ ಇಬ್ಬರ ಹೆಗಲ ಮೇಲೂ ಸಹಿತ ಕೈ ಹಾಕಿ ಅವರನ್ನು ಬಾಚಿ ಹಿಡ್ಕೊಂಡು ತನ್ನ ಸಲುವಾಗಿ ಇವರು ಕಷ್ಟಪಡಕತ್ತಾರಲ್ಲಪ್ಪ, ಇವ್ರಿಗಿನ್ನ ನಾ ಭಾಳ ಕಷ್ಟ ಕೊಡಬಾರ್ದು ಅಂಥೇಳಿ ಸಿದ್ಧ ಬಾಲಕರ ಕಣ್ಣೊಳಗೆ ಕಣ್ಣೀರು ಹೊಂಟು. ಮಳೆ ಬರ್ತಿತ್ತು, ಮಳೆ ನೀರಿನ ಜೊತೆ ಸಿದ್ಧ ಬಾಲಕರ ಕಣ್ಣೀರು ಹೋಗ್ತಿದ್ದು ಎದಕ್ಕಾಗಿ? ತಮಗಾಗಿ ಅಲ್ಲ, ತಮ್ಮನ್ನು ಬೆನ್ನು ಹತ್ತಿ ಬಂದಂತಹ ಸೋಮ ಮತ್ತು ಭೀಮ ಈ ಗೆಳೆಯರಿಗಾಗಿ. ಕೆಸರಿನೊಳಗೆ ಏಳ್ಕೊಂತ ಬೀಳ್ಕೊಂತ ಹಂಗೆ ಬಂದರು. ಆವಾಗ ಒಂದು ಹನುಮಂತ ದೇವರ ಗುಡಿ ಕಂಡಿತು. ಆ ಗುಡಿ ಕಟ್ಟಿ ಮೇಲೆ ಹೋಗಿ ಕುಂತ ಮೈಮ್ಯಾಲಿನ ಬಟ್ಟೆ ತೆಗೆದು ಹಿಂಡಿ ಹಾಕಿದರು. ಆವಾಗ ಸೋಮ ಕೇಳ್ತಾನ, ಸಿದ್ಧ, ನಿನಗೆ ಹಸಿವೆ ಆಗೋದಿಲ್ಲೇನೋ ಅಂತ ಹೇಳ್ಕಾರ. ಆವಾಗ ಸಿದ್ಧಾರೂಢರು ಶಾಂತರಾಗಿ ಒಂದು ಮಾತು ಹೇಳಿದ್ರಂತ ನೋಡ್ರಿ, ಇಂಥ ಮಾರ್ಮಿಕವಾದಂಥ ಉತ್ತರ. ನನಗೂ ಹಸಿವೆ ಐತಿಪ್ಪ, ಬೃಹತ್ತಾದಂಥ ಹಸಿವೈತಿ. ಅದು ಯಾವ ಹಸಿವಪ್ಪ ಅಂದ್ರೆ ಬ್ರಹ್ಮಜ್ಞಾನದ ಹಸಿವು ತಾಳಕ್ಕಾಗವಲ್ತು ನನಗೆ. ಗುರುವಚನ ಸುಧೆ ಅನ್ನುವಂಥದ್ದು ನೀರಡಿಕೆ ಭಾಳ ಆಗೈತೆ ನನಗೆ. ಈ ಹಸಿವು ತೃಷೆಗಳನ್ನು ಪರಿಹಾರ ಮಾಡ್ಕೋಬೇಕಂತ ಹೇಳಿನ ಯಾವ ದಾರಿ ಐತಿ ಅಂತ ಹೇಳಿಕಾರ ಹುಡುಕಾಕ ಹೊಂಟನಪ್ಪ. ಅದಕ್ಕೆ ಅಂದ್ರವ್ರು, ಅಲ್ಲೋ ಸಿದ್ಧ, ನೀ ತಿಳಿದವನಿದ್ದ ನಿನಗೆ ಇದೆಲ್ಲ ಗೊತ್ತಿಲ್ಲೇನ, ಸಾಕಷ್ಟು ಲೀಲೆಗಳನ್ನು ಮಾಡಿದಿ, ಇದರ ಸಂಬಂಧ ಇಷ್ಟ್ಯಾಕೆ ಕಷ್ಟಪಡಾಕತ್ತಿ ಅಂತ ಕೇಳಿದ್ರು ಅವ್ರು. ಆವಾಗ ಸಿದ್ಧ ಬಾಲಕರು ಒಂದು ಮಾತು ಹೇಳ್ತಾರೆ, ಸೋಮ, ನನ್ನ ಬಳಿ ಬಿಲ್ಲೈತಿ, ಬಾಣ ಐತಿ, ಬತ್ತಳಿಕೆ ಐತಿ, ಬಗೆ ಬಗೆಯ ಅಸ್ತ್ರಗಳನ್ನು ಅದಾವು, ಗುರಿ ತಪ್ಪದ ಹೊಡೆಯುವಂಥ ಒಂದು ವಿಶ್ವಾಸನೂ ನನಗೈತಿ, ಬಲಿಷ್ಠವಾದಂಥ ಕೈಗಳೂ ಅದಾವ, ಆದ್ರೆ ಆ ಬಿಲ್ಲು ವಿದ್ಯೆ ಅನ್ನೋದು ನನಗೆ ಗೊತ್ತಿಲ್ಲ, ಅದು ಏನೂ ಪ್ರಯೋಜನ ಇಲ್ದಂಗೆ ಆಗೈತೆ. ಅದಕ್ಕೆ ನಾನೊಬ್ಬ ಬಲ್ಲಿದ ಗುರುವನ್ನು ಹುಡುಕಿ ಆ ವಿದ್ಯೆಯನ್ನು ಗುರುವಿನಿಂದ ಕಲಿಬೇಕಂತ ಹೇಳಿಕಾರ ಹೊಂಟೆನಪ್ಪ. ಬ್ರಹ್ಮವಿದ್ಯೆನೂ ಹಂಗೈತಿ, ಶ್ರೋತ್ರಿಯ ಬ್ರಹ್ಮನಿಷ್ಠ ಗುರುವಿನಿಂದ ಮಾತ್ರ ಅದು ಪ್ರಾಪ್ತವಾಗಕ್ಕೆ ಸಾಧ್ಯ ಐತಿ ಅಂತೇಳಿ ತಿಳಿದು ಸೋಮ ಭೀಮರನ್ನು ಸಿದ್ಧ ಬಾಲಕರು ಏನು ಮಾಡಕತ್ತಾರಂದ್ರೆ ಬೀಳ್ಕೊಟ್ಟಾರ ನೋಡ್ರಿ. ಹೆಂಗಾದ್ರ ಸಿದ್ಧ ಬಾಲಕರಂದ್ರೆ ಪೊರೆ ಕಳಚಿದಂಥ ಹಾವಿನಂಗಾದ್ರಂತ ನೋಡ್ರಿ. ಸ್ನೇಹದ ಸಂಕೋಲಿಯನ್ನು ಕಿತ್ತೊಗೆದರು. ಚರಿಸುವ ಚರಣಗಳಿಗೆ ನೋವಿನ ಪರಿ ಇಲ್ಲದಂಗಾತು. ಬೀಸುವ ಕೈಗಳಿಗೆ ಅನ್ನಕ್ಕಾಗಿ ಬೊಗಸೆ ಒಡ್ಡಬೇಕಂಥೇಳಿ ಹಸ್ ಹುಟ್ಟಲಿಲ್ಲ. ಹಸಿದ ಹೊಟ್ಟಿಗೆ ಉಪವಾಸದ ದೀಕ್ಷೆಯನ್ನು ಕೊಟ್ಟರಂತ ನೋಡ್ರಿ. ಮೈಮ್ಯಾಲಿನ ಬಟ್ಟೆಗೆ ನೆಲದಾಯಿಯ ವಾತ್ಸಲ್ಯದ ರಸದೌತಣ, ಆ ಮುಖಕ್ಕೆ ಕಣ್ಣಿಗೆ ಮಿಂಚಿನ ಬೆಳಕಿನ ನಕ್ಷತ್ರಗಳ ಸೂರ್ಯನ ಚಂದ್ರನ ಆಶೀರ್ವಾದದ ಕರುಣೆಯ ಸಿಂಚನ, ಮಾತಿಗೆ ಮೆಲ್ಲಗೆಯ ಮೃದುತ್ವ, ಕಂಠಕ್ಕೆ ಗುಡುಗಿನ ಕೊಡುಗೆ, ಹೃದಯದಲ್ಲಿ ಮಾತ್ರ ಗುರುದರ್ಶನಕ್ಕಾಗಿ ಸದಾ ಕಡಲಿನ ಮೊರೆತ ಅಂತ ಹೇಳ್ತಾರೆ. ಸಮುದ್ರದ ದಂಡಿ ಮೇಲೆ ಹೆಂಗೆ ತಪ್ಪದ ತೆರೆಗಳ ಬರ್ತಿರ್ತಾವೆ, ಹಂಗೆ ಸಿದ್ಧ ಬಾಲಕರ ಮನಸ್ಸಿನೊಳಗೆ ಕೇವಲ ಗುರುದರ್ಶನದ ಬಯಕೆ, ನಾನು ನನ್ನದನ್ನುವಂಥ ಮಮಕಾರವನ್ನು ಕಳಚಿ ಹಾಕಿ ಔದಾಸೀನ್ಯವನ್ನು ಹೊಂದಿ ಮೌನ ಮೆರವಣಿಗೆ ನಡೆದಂಗಾಗಿತ್ತಂತ ಸಿದ್ಧಾರೂಢರು. ನಾನಾ ಪ್ರಕಾರದ ಜನರನ್ನು ನೋಡಿದರು ಸಂಚಾರದೊಳಗೆ. ಬಗೆ ಬಗೆಯ ಸುಖ ದುಃಖಗಳನ್ನು ಅನುಭವಿಸುವಂತಹ ಕಣ್ಣು ಮುಚ್ಚಾಲೆಯನ್ನು ಕಂಡರು ಸಿದ್ಧಾರೂಢರು. ಹುಟ್ಟಿದಾಗ ನಗವರನ್ನು, ಸತ್ತಾಗಳವರನ್ನು ನೋಡಿದರೆ ಸಿದ್ಧಾರೂಢರು. ಕ್ರೋಧ, ಕಾರ್ಪಣ್ಯ, ಅಳು, ನಗು, ದಾರಿದ್ರ್ಯ, ದೈನ್ಯ, ಧನಮದ ಲೋಭ ಜಾತೀಯತೆ ವಿಕಟರೂಪ ಧರ್ಮದ ಅವನತಿ ಇಷ್ಟೆಲ್ಲದರ ಜೊತೆ ಪರತಂತ್ರದ ಅಸಹ್ಯ ಪರಿಸರ, ಪರಕೀಯರ ವಜ್ರಮುಷ್ಟಿಯಲ್ಲಿ ಭಾರತ ಮಾತೆ ಸಿಕ್ಕು ಒದ್ದಾಡುತ್ತಿರುವಂಥ ಪರಿಯನ್ನು ನೋಡಿ ಸಿದ್ಧ ಬಾಲಕರ ಕಣ್ಣಿನೊಳಗೆ ಧಾರಾಕಾರವಾಗಿ ನೀರು ಸುರಿತಿದ್ದು ಅಂತ ನೋಡ್ರಿ. ಏನಾಗಿತ್ತಂದ್ರೆ ಮೂಲ ಸುಖವನ್ನು ಬಿಟ್ಟು ಒಂದು ದಾರಿಗಾಣದೆ ವಿಷಯಗಳ ದಂಡಕಾರಣ್ಯವನ್ನು ಹೊಕ್ಕು ಅಲಿಯುತ್ತಾನೆ ಈ ಒಂದು ಜೀವ. ಜನ್ಮ ಜನ್ಮಗಳಲ್ಲಿನೂ ಸೈತಿ ಅಲಿವಿಕೆ ಕೊನೆನ ಇಲ್ಲೇನಪ್ಪ. ಶಾಂತಿಯ ಸುಗ್ಗಿಗೆ ಬರಗಾಲ ಬಿದ್ದಂಗಾಗೈತಿ. ಇದಕ್ಕೆಲ್ಲ ಕೊನೆ ಎಲ್ಲೈತಿ? ಪರಿಹರಿಸುವ ಮಾರ್ಗವಿದೆಲ್ಲ ಎಲ್ಲೈತಿ? ಉಪಾಯ ಹುಡುಕಬೇಕಂಥೇಳಿ ವಿಚಾರ ಮಾಡ್ಕೊತ ಮತ್ತಂದ್ರಂತ ಐತಿ ಐತಿ ಖಂಡಿತವಾಗಿಯೂ ಇದಕ್ಕೊಂದು ಉಪಾಯ ಐತಿ. ನನ್ನ ಈ ಶ್ರೀ ಗುರುಚರಣ ಕ್ಷೇತ್ರಯಾತ್ರೆಯ ಉದ್ದೇಶ ಅದಕ್ಕೆ ಐತಲ್ಲ. ಎಲ್ಲಿ ಗುರುವಿನ ಒಂದು ದರ್ಶನ ನನಗಾಕತಿ ಅಲ್ಲಿನ ಇದೆಲ್ಲವೂ ಸಹಿತ ಸಿಗತೈತಿ ನನಗೆ ಸುಖ ಅಂಥೇಳಿ ತಿಳ್ಕೊಂಡು ಆ ಗುರು ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳೋ ಹಂಬಲ ಹೆಚ್ಚಾಗಿ ಮತ್ತು ಧೈರ್ಯವನ್ನು ತುಂಬಿಕೊಂಡು ಮುಂದೆ ನಡೆದರು ಸಿದ್ಧಾರೂಢರು. ಶಾಂತಿ ಅನ್ನುವಂಥ ಯಜ್ಞದ ಕುಂಡದೊಳಗೆ ಸಿಡಿದ ಕೆಂಡದಂಗೆ ಪ್ರಜ್ವಾಲ್ಯಮಾನವಾಗಿ ಬೆಳೆದಿದ್ದರು ಸಿದ್ಧ ಬಾಲಕರು. ವಿಚಾರ ಮಂಥನದೊಳಗೆ ಮೈ ಮರೆತರು, ನಿಧಾನವಾಗಿ ನಡೆದಾರ. ಮುಂದೆ ಹಂಗೆ ಒಂದು ಊರು ಸಿಕ್ತು. ಊರು ಹೊರಗೆ ಒಂದು ಅರಳಿ ಗಿಡದ ಕಟ್ಟಿ, ಕಟ್ಟಿ ಮೇಲೆ ಹೋಗಿ ಸಿದ್ಧ ಬಾಲಕರು ಕುಂತಾರ, ವಿಶ್ರಾಂತಿ ತಗೊಳಕತ್ತಾರ. ಅಲ್ಲಿ ಒಬ್ಬವ ದಾರಿ ಹೋಕ ಬಂದು ಸಿದ್ಧಾರೂಢರ ಬಾಜು ಕುಂತ. ಆಮೇಲೆ ಸಿದ್ಧನ ಮುಖವನ್ನು ನೋಡಿ ಏನಾರ ಇವನು ಮಾತಾಡಿಸ್ಬೇಕಂಥೇಳಿ ಅವ ಅಂದ. ಅಷ್ಟನ್ನು ಕುಡ್ದ ಅಲ್ಲಿ ಒಬ್ಬ ವಯೋವೃದ್ಧನು ಬಂದ. ಮುಂದೆ ಆ ವೃದ್ಧ ಕೇಳ್ತಾನ, ಏ ತಮ್ಮ, ನೀ ನಮ್ಮೂರಿನವನಂಗೆ ಕಾಣೋದಿಲ್ಲ, ಎಲ್ಲಿ ಹೊಂಟ್ಯೋ, ಉಂಡಾಡಿ ಗುಂಡನಂಗೆ ಅದಿ ಅಂತಂದ. ನಾ ಗುರುವನ್ನು ಹುಡುಕಾಕ ಹೊಂಟೇನ್ರಿ ಅಂತಂದರು. ಗುರು ಯಾಕೆ ಬೇಕು ಅಂತ ಕೇಳಿದ ವೃದ್ಧ. ನನ್ನನ್ನು ನಾ ತಿಳ್ಕೊಳ್ಳಾಕ ಗುರು ಬೇಕಾಗಿದಾನ ಅಂತ ಸಿದ್ಧ ಬಾಲಕರು ಅಂದರು. ಚಲೋ ಮಾತು ಬಿಡ ನಿಂದ, ನಿನ್ನ ನೀ ತಿಳಿಯಾಕ ಮತ್ತೊಬ್ರು ಯಾಕೆ ಬೇಕು?
ಯಾಕೆ ನೀ ಯಾರದಿ ಅಂತ ನಿನಗೆ ಗೊತ್ತೇ ಇಲ್ಲನ? ನೀ ಬಿಕಾರಿ ಹುಡುಗ ಅನ್ನೋದು ನನಗೆ ಗೊತ್ತಾಗಕತ್ತೈತಿ ಅಂತ ಹೇಳ್ಕರ ಬಾಜು ಕುಂತವ ಒಬ್ಬವ ಮತ್ತೊಬ್ಬ ಅಂದ. ಆವಾಗ ಸಿದ್ಧ ಬಾಲಕರಿಗೆ ಸಿಟ್ಟು ಬರಲಿಲ್ಲ. ಹೌದಪ್ಪ, ನಾನು ಬಿಕಾರಿನ, ಗುರುವಿನ ಕೃಪಾ ಭಿಕ್ಷೆಯನ್ನು ಬೇಡಾಕ ಹೊರಟಂತಹ ಬಿಕಾರಿನ ನಿಜಾನ ಅಂತ ಸಿದ್ಧ ಬಾಲಕರು ಎಷ್ಟು ನೋಡ್ರಿ, ಎಂತೆಂಥ ಪ್ರಸಂಗಗಳು ಬಂದು ಹೋಗಿದವು. ಇಬ್ಬರ ಸಂಭಾಷಣೆಯನ್ನು ಕೇಳಿದಂಥ ವೃದ್ಧ ಆ ವ್ಯಕ್ತಿಯನ್ನು ಬೇಯ್ದ. ಆವಾಗ ಅಜ್ಜ, ನಾ ಖರೇನ ಗುರು ಶೋಧಕ್ಕಾಗಿ ಹೊಂಟನಿ ಅಂತ ಸಿದ್ಧ ಬಾಲಕರು ಆ ವೃದ್ಧನಿಗೆ ಹೇಳಿದ್ರು. ಅಲ್ಲೋ, ನೀ ಇನ್ನೂ ಸಣ್ಣವದೀಪ, ಹಾಂ, ನನ್ನಷ್ಟು ಆದ ಮ್ಯಾಲ ಇದನ್ನೆಲ್ಲ ಮಾಡಬೇಕಪ್ಪ ಅಂತ ವೃದ್ಧ ಹೇಳಿದ. ಆವಾಗ ಹೌದೇನಜ್ಜ, ಹಂಗಂದ್ರೆ ನೀನು ಈಗ ನನ್ನ ಸಂಗಡ ಬಾ ಅಂತ ಅಂದ್ಬಿಟ್ರು ಸಿದ್ಧ ಬಾಲಕರು. ಆವಾಗ ತಾ ಬಿಟ್ಟ ಬಾಣ ತನಗೆ ಹೊಳ್ಳಿತಂತ ವೃದ್ಧಕ್ಕೆ ಗೊತ್ತಾತು. ಅಲ್ಪ ಸಿದ್ಧ, ಈಗ ನನಗೆ ಎಲ್ಲಿ ಆಕೈತಿ, ಕಾಲು ಕೈ ತಲೆ ನಡುಗ್ತಾವ, ಕಿವಿ ಕೇಳೋದಿಲ್ಲ, ಕಣ್ಣು ಕಾಣೋದಿಲ್ಲ, ಮೈಯಾಗ ಶಕ್ತಿ ಇಲ್ಲ, ಹ್ಯಾಂಗೆ ಸಾಧ್ಯ ಅಂದ. ಆವಾಗ ಸಿದ್ಧ ಬಾಲಕರು ಹೇಳ್ತಾರೆ, ಅದಕ್ಕೆ ಅಜ್ಜ ಈಗ ಆಗುದಿಲ್ಲಂತನ, ಆವಾಗ ಆಗುದಿಲ್ಲಂತನ ಈಗ ಹೊಂಟನಿ ಅಂತ ಸಿದ್ಧ ಬಾಲಕರು ಹೇಳಿದರು. ಮತ್ತೊಬ್ಬ ಕುಂತಿದ್ದಲ್ಲ, ಆ ಒಂದ, ಅಲ್ಲೋ ನೀನು ಮನೆಗೆ ಹೋದಿಪ್ಪ ಅಂದ್ರೆ ಅಲ್ಲಿ ಆರಾಮಾಗಿ ಉಳಿಬೋದು, ನನ್ನಷ್ಟರೇ ಆದಮ್ಯಾಲೆ ಹೋಗುವಂತೆ ಸುಮ್ಮನೆ ಮನೆಗೆ ಹೋಗೀಗ ಅಂತಂದವ. ಆವಾಗ ಸಿದ್ಧ ಬಾಲಕ, ಹೌದೇನ, ಹಂಗಾರ ಅಜ್ಜ ಅಂತೂ ಬರುದಿಲ್ಲಂತ, ನೀ ಅರೆ ನನ್ನ ಜೋಡಿ ಬಾ ಅಂತ ಸಿದ್ಧ ಬಾಲಕರಂದರು. ಆವಾಗ ನನಗೆ ಲೆಕ್ಕತ್ತು ತಮ್ಮ, ಮನ್ಯಾಗ ಹೆಂಡ್ತಿದಾಳ, ಮಕ್ಕಳದಾರ, ಮೇಲೆ ಇನ್ನೂ ಒಂದು ಕೂಸು ಹುಟ್ಟೋದೈತೆ ನನಗೆ, ಹೊಲ ಮನೆ ಐತಿ, ಅದನ್ನೆಲ್ಲ ಬಿಟ್ಟು ಏನು ಮಾಡಲಿ ತಮ್ಮ ಅಂತಂದ. ಆವಾಗ ಸಿದ್ಧ ಬಾಲಕರಂದ್ರು, ಹೌದು ನೋಡು, ಅಷ್ಟೆಲ್ಲ ಆದಮೇಲೆ ಹೋಗೋಕ್ಕಾಗೋದಿಲ್ಲ ಅಂತ ಈಗ ಹೊಂಟೇನಂದ್ರೆ ಅವ್ರು. ಅವನು ಮದುವೆ ಆತಂದ್ರೆ, ಮಕ್ಕಳಾದವು ಅಂದ್ರೆ, ಸಂಸಾರಕ್ಕೆ ಬಿದ್ನಿ ಅಂದ್ರೆ ಹೋಗೋಕ್ಕಾಗೋದಿಲ್ಲ ಅಂತ ಈಗ ಹೊಂಟೇನಿ, ಮತ್ತು ಅವನಂಗೆ ಮುದುಕಾದ ಮೇಲೂ ಹೋಗೋಕ್ಕಾಗೋದಿಲ್ಲ ಅಂತನ ಈಗ ಹೊಂಟೇನಿ ಅಂತ ಹೇಳಿಕಾರ ಸಿದ್ಧ ಬಾಲಕರು ಏನು ಮಾಡಿದ್ರಂದ್ರೆ ಇದನ್ನೆಲ್ಲ ವಿಚಾರ ಮಾಡಿ ಅವ್ರಿಗೆ ಉತ್ತರ ಕೊಟ್ಟರು.
ಅಲ್ಲಿದ್ದಂಥ ವೃದ್ಧ ಮತ್ತು ಆ ವ್ಯಕ್ತಿ ಗೊತ್ತಾತವ್ರಿಗೆ, ಇವ ಸಾಮಾನ್ಯನಾದಂಥ ಬಾಲಕನಲ್ಲ, ನಿಜವಾಗಿಯೂ ಸಹಿತ ಮಹಾಜ್ಞಾನಿ ಅದಾನ ಇವ ಅಂತ ಹೇಳಿ ತಿಳ್ಕೊಂಡು ವೃದ್ಧ ಹೇಳ್ತಾನೆ, ತಮ್ಮ ನಮ್ಮ ಮನೆಗೆ ನಡೆಯೋ, ಪ್ರಸಾದ ಕೊಡ್ತೇನೆ ನಿನಗಂಥೇಳಿ ಕರ್ಕೊಂಡು ಹೋಗಿ ಸಿದ್ಧ ಬಾಲಕರನ್ನು ಊಟ ಮಾಡಿಸಿದ. ಸಿದ್ಧ ಬಾಲಕರು ಹೇಳ್ತಾರೆ, ಅಜ್ಜ ನಾ ಇನ್ನು ಹೋಗ್ತೀನಿ ಅಂತ ಹೇಳ್ಕಾರ. ಆವಾಗ ಅಲ್ಲೋ ಇವತ್ತು ವಸ್ತಿ ಉಳಿದು ಹೋಗು ಅಂತಂದ್ರಂತ. ಯಪ್ಪ, ಜೀವನದೊಳಗಿನ ಒಂದು ಕ್ಷಣನೂ ಸಹಿತ ಭಾಳ ಮಹತ್ವದ್ದಾಗೈತಿ, ಗುರು ಸಿಗೋ ಮಠ ಎಲ್ಲಿಯೂ ನಿಂದ್ರುದಿಲ್ಲ ಅಂತಂದ್ರೆ ಸಿದ್ಧ ಬಾಲಕರು. ಆವಾಗ ವೃದ್ಧನನ್ನು ಕೇಳ್ತಾರೆ, ನಿಮಗೆ ಗೊತ್ತಿದ್ದಂಗೆ ಯಾರಾದರೂ ಇಲ್ಲಿ ಮಹಾತ್ಮರದಾರನ ಅಂಥೇಳಿ. ಆವಾಗ ಇಲ್ಲಿ ಸುತ್ತಮುತ್ತಲು ಅಂಥವ್ರು ಇಲ್ಲಪ್ಪ, ಆದ್ರೆ ಶ್ರೀಶೈಲದೊಳಗೆ ಮಾತ್ರ ಒಬ್ಬರು ಮಹಾತ್ಮರದಾರಂತ, ನೀ ಅಲ್ಲಿ ಹೋದ್ರೆ ನಿನಗೆ ನಿನ್ನ ಇಚ್ಛಾ ಪೂರ್ಣ ಆಗಬಹುದು ಅಂತ ಹೇಳ್ಕಾರ ವೃದ್ಧ ಹೇಳಿದ. ಆವಾಗ ಸಿದ್ಧ ಬಾಲಕರಿಗೆ ಬಿಸಿಲಾಗ ನೀರಡಿಸಿದಾಗ ನೀರು ಸಿಕ್ಕಂಗೆ ಆನಂದ ಆತು. ಸಂತೋಷವಾಗಿ ಶ್ರೀಶೈಲದ ಕಡೆಗೆ ತಮ್ಮ ಪ್ರಯಾಣವನ್ನು ಬೆಳೆಸಿದಾರೆ.